ನೋಡಿ, ನೇವಿನನ್ನ ನೂರ ಹದಿನೈದು ಸ್ಪೀಡಲ್ಲಿ ಹೋಗುತ್ತೆ.
ನಾವು ಎಲ್ಲ ಹೋಗ್ತಾ ಇದೀವಿ ಪರಮ್ ನಾವು?
ಈಗ kumbhamela ಕ್ಕೆ ನೋಡಿ, ನೂರ ಹದಿನೈದು ನೂರ ಇಪ್ಪತ್ತು ಸ್ಪೀಡಲ್ಲ ಹೊಡೆಯುತ್ತೆ ಯಾವಾಗಲೂ. ನಮ್ಮಮ್ಮ ಆಗಾಗ ಬಾಯಿ ಬಿಟ್ಟು ಬಿಟ್ಟು ನೋಡ್ತಾರೆ. ಈಗ ಏನು ಕಾಣಿಸ್ತಿಲ್ಲ.
ನಿಮ್ಮಮ್ಮಂಗೆ ಭಯ ಜಾಸ್ತಿ ಪರಮ್.
ಹಾಂ
ನಿಮ್ಮಮ್ಮಂಗೆ ಸ್ವಲ್ಪ ಸ್ಪೀಡ್ ಹೋಯ್ತವ್ರು ಭಯ.
ಹಾಂ
ಸ್ಪೀಡ್ ಹೋದಾಗೆಲ್ಲ ನಿಮ್ಮಮ್ಮ ಸ್ಲೋ ಆಗೋಗೋ ಸ್ಲೋ ಆಗೋಗೋ ಅಂತ ಹೇಳ್ತಾ ಇರುತ್ತೆ ಅಲ್ವಾ?
ಹಾಂ ಹಾಂ.
ಏನು ತಿಂದೆ ಟಿಫನ್ ಬೆಳಗ್ಗೆ ನೀನು?
ಇಗ್ಲಿ
ಏನು ತಿಂದೆ?
ಇಗ್ಲಿ
ಇಡ್ಲಿ ಎಲ್ಲ ಕಣ, ಅದು ಇಡ್ಲಿ. ಏನು ತಿಂದೆ ಹೇಳು?
ಇಗ್ಲಿ
ಇಡ್ಲಿ ಅಲ್ಲ ಕಣೋ, ಅದು ಇಡ್ಲಿ.
ಇಡ್ಲಿ ಇಡ್ಲಿ.
ಹಾಂ, ಇಡ್ಲಿ ಇಡ್ಲಿ ಅಂತೀಯಲ್ಲೋ. Welcome to Nizamabad district. ನಿಜಾಮಾಬಾದಲ್ಲಿ ಇದ್ದೀವಿ ಈಗ ನಾವು. ಈ ಪ್ರೆಸೆಂಟ್ ನಾವು ಹೈದರಾಬಾದಿಂದ ನಾಗ್ಪುರ್ ಹೋಗ್ತಾ ಇದ್ದೀವಿ. ನೋಡ್ಬೋದು, ಒಂದಷ್ಟು ಫಾರೆಸ್ಟ್ ಫೀಲ್ ಸಿಗ್ತಾ ಇದೆ ನಮಗೆ. ಅಲ್ಲಿಂದ ಬರೀ ಊರು ಊರುಗಳು ನೋಡಿ ಬೇಜಾರಾಗಿತ್ತು. ಸ್ವಲ್ಪ ಇವಾಗ ಫಾರೆಸ್ಟ್ ಫೀಲ್ ಸಿಗ್ತಾ ಇದೆ, ಖುಷಿ ಆಗ್ತಾ ಇದೆ. ಅಂದರೆ ಗಾಡಿ ಒನ್ ಟ್ವೆಂಟಿ ದಾಟ್ತು ಅಂದರೆ ಗೊತ್ತಲ್ಲ ನಿಮಗೆ, ಸಿಗ್ನಲ್ ಬಂದೇ ಬರುತ್ತೆ, ಸ್ಲೋ ಆಗೋಗಿ ಅಂತ. ಆ ಸೌಂಡ್ ನಿಮ್ಗೆ ಅವಾಗಿಂದ ಬರ್ತಾ ಇದೆ.
ನಮ್ಮಪ್ಪ ಅತ್ತಿ ಕಿತ್ಕೊಳಕ್ ಬಂದಾರ ನಮ್ಮ ಅಣ್ಣನ ಕಿವಿ ನೋವಂತ. ನೋಡಿ ನೋಡಿ, ಇದೆಲ್ಲ ಹತ್ತಿ. ನಾನು ಫಸ್ಟ್ ಟೈಮ್ ನೋಡ್ಸಿರೋದು ಗಿಡ. ಇದೆಲ್ಲ ಬಿದೆ ಅದು.
ನೋಡಿಲ್ಲಿ ರೀ, ಇದ್ರೊಳಗಡೆ ಬೀಜ ಇರುತ್ತೆ, ತೆಗಿಬೇಕು.
ಇದು
ಹತ್ತಿ ಗಿಡ ಅಲ್ಲಿ ನೋಡಿ, ಕೆಳಗಡೆ ಎಲ್ಲಿ ನೋಡಿ ಎಷ್ಟೊಂದು ಬಿದ್ದಿದೆ.
ಇಲ್ಲ ನೋಡಿ, ಇಲ್ಲಿ ಹೆಂಗ್ ಬಿದ್ದಾವ ಹತ್ತಿ.
ನೋಡ್ತಾ ಇರ್ಬೋದು.
ನಾನೊಂದು ಕಿತ್ ನೋಡಿ, ನಾನೊಂದು ಕಿತ್ ನೋಡಿ ಫ್ರೆಂಡ್ಸ್, ಹತ್ತಿ ಕಿತ್ತಿರುವಾಗ ಹುಳಾನೇ ಬಂದ್ಬಿಟ್ಟೈತೆ ಅದ್ರ ಜೊತೆ.
ಹತ್ತಿ ಒಳಗಡೆ ಹುಳನೂ ಇರುತ್ತೆ, ನೋಡ್ಕೊಂಡು ಕೀಳ್ಬೇಕು. ಇದೆಲ್ಲ ಸೀದಾ ಕಿವಿಗೆ ಹಾಕಿದ್ರೆ ಕಿವಿ ಒಳಗಡೆ ಹೋಗುತ್ತೆ ಹುಳ ಅಷ್ಟೇ.
ಬನ್ನಿ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾವೀಗ ಟೀಗೆ ಹಾಕಿದ್ವಿ, ಟೀಗೆ ಹಾಕಿದ್ವಿ.
ಹಾಯ್ ಫ್ರೆಂಡ್, ನಾವು ಅಲ್ಲಲ್ಲೇ ಸ್ಟೇ ಆಗಿ ಆಗಿ ಹೋಗ್ತಾ ಇದ್ದೀವಿ. ಇವಾಗ ನಾವು ಬಂದ್ಬಿಟ್ಟು ಹನ್ನೊಂದು ಏಳು ಆಗಿದೆ ಟೈಮು. ಇವಾಗ ನಾವು prayagraj ಕಡೆ ಹೋಗ್ತಾ ಇದೀವಿ. ಹೆಂಗಿರುತ್ತೆ ನಮ್ಮ ಜರ್ನಿ ಅಲ್ಲಿ ಹೋದ್ಮೇಲೆ ವೀಡಿಯೋ ಮಾಡ್ತೀನಿ ಬನ್ನಿ. ತುಂಬ ಜನ ಇದ್ದಾರೆ ಅಂತ ಬೇರೆ ಹೇಳ್ತಾ ಇದ್ದಾರೆ, ಆದಷ್ಟು ಟ್ರೈ ಮಾಡ್ತೀವಿ.
ಎಂಟ್ರಿನೂ ಮಾಡಲ್ವಾ prayagraj ಎಂಟ್ರಿಗೆ?
ನೋಡಿ ಫ್ರೆಂಡ್, ನೈಟು ಆ ಗೋಬಿ ಮತ್ತು ಆ ನೂಡಲ್ಸು ಬೇಡ ಅಂದ್ರೂ ತಿನ್ನೋದು ನೋಡಿ. ನಮಗೆ ಜರ್ನಿಲಿ ಈ ಥರ ಪ್ರಾಬ್ಲಮ್ ಕೊಡ್ತಾರೆ ಈ ಮಕ್ಕಳು, ಹೇಳೋ ಮಾತನ್ನ ಕೇಳಲ್ಲ. ಬಂದ್ಬಿಟ್ಟು ನೋಡಿ ಗ್ಲುಕೋಸ್ ಹಾಕ್ಸಿದ್ವಿ,
ಜೀರ್ಣ ಸಮಸ್ಯೆ ಆಗಿದೆ,
ಫುಡ್ ಪಾಯ್ಸನ್ ಆಗಿ ಈ ಥರ ಆಗಿದೆ. ಹಿಂಗೆಲ್ಲ ಮಾಡ್ತಾರೆ ಇವರು, ಏನು ಮಾಡೋದು. ಯಾವತ್ತೇ ಜರ್ನಿಲಿ ಮಕ್ಕಳಿಗೆ ಹೇಳಿ ಕೇಳ್ತಾರೆ ಅಂದ್ಬಿಟ್ಟು ಏನು ಸಿಕ್ಕಿದ್ನೆಲ್ಲ ಕೊಡ್ಸೋಕೆ ಹೋಗ್ಬೇಡಿ ನೋಡಿ, ಇಲ್ಲಾಂದರೆ ಈ ಥರ ಪ್ರಾಬ್ಲಮ್ ಆಗುತ್ತೆ. ಅವ್ರು ಎಷ್ಟೇ ಹಠ ಮಾಡಿದ್ರೂ ಕೊಡಿಸ್ಬೇಡಿ.
ಮಧ್ಯಪ್ರದೇಶದಲ್ಲಿ ಹನ್ನೊಂದೂವರೆ ಆಗಿದೆ, ಟಿಫನ್ ಕೂಡ ಮಾಡಿಲ್ಲ. ಪರಮ್ಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಆಸ್ಪತ್ರೆಯಿಂದ ನಾವು ಹೊರಟಿದ್ದೇ ಲೇಟ್ ಆಯಿತು. ಅವ್ರು ಬೇರೆ ಡಾಕ್ಟ್ರು ಒಂದು ಅರ್ಧ ಗಂಟೆ ಬಿಟ್ಟು ತಿನ್ನಿಸಿ ಅಂದರು. ಹಾಗಾಗಿ ಟಿಫನ್ ಕೂಡ ಸ್ವಲ್ಪ ಲೇಟ್ ಆಗಿದೆ, ಆಲ್ಮೋಸ್ಟ್ ಹನ್ನೊಂದುವರೆ ಆಗಿದೆ. ಪರಮ್ ಅವ್ರು ಓಕೆ ಓಕೆನಾ? ಎಸ್, ಪರಮ್ ಓಕೆ ಅಂತೆ. ನೋಡೋಣ ಏನು ಸಿಗುತ್ತೆ. ನೋಡಿ ಇಲ್ಲಿ ಸಮೋಸ ಮಾಡ್ತಾ ಇದ್ದಾರೆ ಬಿಸಿ ಬಿಸಿ. ಆಯ್ತು ಅಲ್ಲ
आईडी क्या है इंस्टाग्राम की? कहाँ पे जा रहा है? Facebook, Instagram.
Mahakumbh I D ಬೇಕಾ?
हाँ, इंस्टाग्राम, फेसबुक,
ತೀನ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್.
यूट्यूब पे। काका की तो नहीं क्या है जो की पूछू नहीं यार, ये यार सही है जी, मन तो करता वो वजह से।
अब गाय की बाल्टी में डाल दो,
कैमरा चेक करा रहा है यार,
जो मन में आए वही करने का है।
अब कुछ कर रहा नहीं क्या सेठ बर्बाद कर दे पिंटू पूजा।
हाँ कहीं तो बताया करते सभी काम। घर कब नहीं आओ बस
का देख रहा। अच्छा कर
दोबारा देखने नहीं आ रहा हूँ।
ऐसे ही जा रहा हूँ भाई यार।
चल रामपर प्लेट लगा और प्याज लगा दिया, चार लगा फट से लगा।
नहीं कब नहीं वही।
ये दो टमाटर राइस लगा, एक दाल खिचड़ी लगा।
ನೋಡಿ, ಟೊಮೊಟೊ ರೈಸ್ ಆರ್ಡ್ರ್ ಮಾಡಿದ್ದು ಬಂದಿದೆ. ಏನೋ ಆವಿದೆ ಅಂದ್ಕೊಂಡೆ, ಬಟ್ ಎತ್ತು ನೋಡಿದ್ರೆ ಇಲ್ಲಿ ಓ ಸ್ವೀಟ್ ಜಾಮೂನು.
दो टका
ಮಾಡಿ ಎಷ್ಟು ದಿವಸ ಆಗಿದೆ ಅಂತಂತೂ ಗೊತ್ತಿಲ್ಲ.
हाँ
ನೊಣ
अभिषेक, अभिषेक।
ನೊಣ ಬರಬಾರ್ದು ಅಂತ ಮುಚ್ಚಿದ್ದಾರೆ ನೋಡಿ, ಹಿಂಗೆ ಮುಚ್ಚಿದ್ದಾರೆ.
एक गुलाब जामुन एक चाय।
ತಿಂದ ಜಾಮೂನ್ ನೀನು? ನೀ ತಿಂದ? ನೀ ತಿಂದ?
नहीं सर,
ಓಕೆ, ಯಾರು ತಿನ್ನಕ್ಕೆ ರೆಡಿ ಇಲ್ಲ, ಯಾಕೆಂದರೆ ಹೆಂಗಿದೆಯೋ ಏನೋ ಅಂತ ಭಯ ನೋಡಿ.
इथे आ, इथे आ, इथे इथे खड़ो।
ಬಟ್ ಇದು ನೋಡಿದ್ರೆ ನನಗೇನೋ ಫ್ರೆಶ್ ಅಂತ ಅನ್ನಿಸ್ತಾ ಇಲ್ಲ. ಇದು ಮಾಡಿ ತುಂಬ ದಿವಸ ಆಗಿದೆ. ಇವ್ರು ತಿನ್ನಲ್ವಲ್ಲ, ರೋಡಲ್ಲಿ ಬರೋರ್ಗೆ ತಾನೇ ಕೊಡ್ತಾರೆ. ಎಷ್ಟೋ ದಿವಸದ ಇಕ್ಬಿಡ್ತಾರೆ ನೋಡಿ ಇವರು. ಆಯ್ತಾ? ಹಾಂ.
ನೋಡಿ ನೋಡಿ ನೋಡಿ.